ಶಾಮಿಯನ್ನ ಹಾಕಿ ಗೌರವವಾಗಿ ಚೇರ್ಸ್ ಹಾಕಿ ಅರಸಿನ, ಕುಂಕುಮ, ಎಲೆ, ಅಡಿಕೆ, ಹೂವು 50,000 ರೂಪಾಯಿಗಳನ್ನ ಅವ್ರ ಕೈ ಕೊಟ್ಟು ಬಡ್ಡಿ ಇಲ್ಲದೆ ತಗೊಳ್ರಮ್ಮ, ನಿಮ್ ಕುಟುಂಬ, ನಿಮ್ಗೆ ಏನಕ್ಕೆ ಬೇಕು ಉಪಯೋಗಿಸ್ಕೊಳ್ಳಿ, ಗುಂಪು ಕಟ್ಕೊಳ್ಳಿ, ಕರೆಕ್ಟಾಗಿ ನಿಮ್ಮಲ್ಲಿ ಮಾಡ್ಕೊಳ್ಳಿ, ಆಮೇಲೆ ವಾಪಸ್ ಕಟ್ಟಿ ಬಡ್ಡಿ ಗಿಡ್ಡಿ ಅಂತ. ಅಂದ್ರೆ ನಿಮ್ಗೆ ಊರುಗಳಲ್ಲಿ ಜನರ ರಕ್ತ ಹೀರ್ತಕ್ಕಂಥ ಬಡ್ಡಿ ಬಿಸ್ನೆಸ್ ಮಾಡ್ತಕ್ಕಂಥ ಮೀಟರ್ ಬಡ್ಡಿಯವರು ನೀವು ಬಂದು ರಮೇಶ್ ಕುಮಾರ್ನ ಸೋಲ್ಸೋದು. ಅವರೇನೋ ಕರೆಕ್ಟ್, ಅವ್ರಿಗೆ ಬಡ್ಡಿ ವ್ಯಾಪಾರ ನಿಂತೋಯ್ತು, ಅವ್ರು ಬಂದ್ರು, ನೀವು ಹಂಗೆ ಹೊರಟ್ಬಿಟ್ರಲ್ಲ. ನನಗೆ ಅಪ್ಪ ಅಮ್ಮ ಇಬ್ರು ಇಲ್ದಂಗೆ ಮಾಡಕ್ ಬಿಟ್ರಲ್ಲ. ಸೋಲಿಸಲ್ಲಯ್ಯ ಸ್ವಾಮಿ, ಪಡೆಯಲ್ಲಯ್ಯ ಈ ಸಾರಿ. పడేస్తే పడేస్తే మీరు నేనేం పడిపోతుంది, మీరు ఎక్కడ ఉన్నారంట్రా? ఏయ్, ఎక్కడ ఉన్నారు మీరు? ఒకే ఒక గుడిసుందా కస్బా ಅಂತ ఎతికితే ಒಂದೇ ಒಂದು ಊರಲ್ಲಿ ಒಂದು ಗುಡಿಸಲು ಕಾಣುತ್ತಾ? ಅವನ ನಿಂತನಂತೆ, ಅವನು ಸೋತೋಗ್ಬಿಟ್ನಂತೆ, ನಾನು ಅವನು ಸೋಲಿಸ್ಬಿಟ್ನಂತೆ, ಅದಕ್ಕೆ ಇವರೆಲ್ಲ ಸೋಲಿಸ್ಬಿಟ್ರು. ಇಟ್ಕೊಳ್ರಿ ಮೂರು ಪಂಗನಾಮ. ಈಗ ನನ್ನೇನ್ ಸೋಲ್ಸೋದ್ ನೀವು? ನನಗ್ ಗೊತ್ತೇ ಇಲ್ಲ ಅವನು ಅಷ್ಟು ಮಾತಾಡ್ತಾನೆ ಅಂತ. ಬಾಬು, ನನಗೆ ಓಟ್ ಹಾಕದೆ ಇರೋನು ಹೃದಯದಲ್ಲಿ ಕೂಡ ನಾನಿದ್ದೀನಿ. ಅವನಿಗೆ ಸಾಯ್ತಾ ಇದ್ದಾನೆ, ಹಿಂಗ್ ಮಾಡ್ಬಿಟ್ನಲ್ಲ, ತಪ್ಪು ಮಾಡ್ಬಿಟ್ನಲ್ಲ, ಏನ್ ಹಿಂಗಾಯ್ತಲ್ಲ. ಅಲ್ಲಿಂದ ಇಲ್ಲಿ ಬರ್ಬೇಕಾಗಿದ್ರೆ ಎಷ್ಟು ಜನರನ್ನು ಸಾಧ್ಯ ಆದ್ರೆ ಅಷ್ಟು ಜನರನ್ನ ಒಬ್ರೊಬ್ಬರನ್ನೇ ಒಬ್ರೊಬ್ಬರನ್ನೇ ಅವ್ರ ಕಷ್ಟಗಳೆಲ್ಲ 11 ತಿಂಗಳಾಗಿದೆ ಅವ್ರ ಮುಖಗಳು ನೋಡಿ ಅವ್ರನ್ನ ಮಾತಾಡಿ. ಶ್ರೀರಾಮ್ ರೆಡ್ಡಿಗೆ ಮಾತು ಕೊಟ್ಟಿದ್ದೆ, ಮದುವೆಗೆ ಬರಲ್ಲ, ಮನೆಗೆ ಬಂದು ಮಗಳನ್ನ ಮಾತಾಡ್ಕೊಂಡು ಹೋಗ್ತೀನಿ ಅಂತ. ಹೋಗಕ್ಕಾಗಿರ್ಲಿಲ್ಲ. ಪಕ್ಕದಲ್ಲಿ ಮುನ್ಸ್ವಾಮಿ ಇದ್ದಾನೆ, ಅವ್ರ ಧರ್ಮಪತ್ನಿ ತೀರ್ಕೊಂಡ್ರು, ಅವ್ರ ಊರಿಗೆ ಹೋಗಕ್ಕಾಗ್ಲಿಲ್ಲ. ಯಾವ ಮದುವೆ ಸಾವು ಇನ್ನೊಂದು ತಪ್ಪಿಸ್ಕೊಳ್ತಾ ಇರ್ಲಿಲ್ಲ ನಾನು. 11 ತಿಂಗಳಿಂದ ನನ್ನ ಅಜ್ಞಾತದಲ್ಲಿ ಏನ್ ಆಸ್ತಿ ಸಂಪಾದನೆ ಮಾಡಿದ್ದೀನ, ಕಮಿಷನ್ ತಗೊಂಡಿದ್ದೀನ, ಎಲ್ಲಾದ್ರೂ ಯಾವನ್ ಬಾಯಲ್ಲಾದ್ರೂ ಲಂಚ ರಿಶ್ವತ್ಗಳು ತಗೊಂಡ್ರೋದನ್ನ ಕೇಳಿದ್ದೀರಾ? ಯಾವನಾದ್ರೂ ಇದನ್ನ ಕರ್ನಾಟಕದಲ್ಲಿ, ಇಂಡಿಯಾದಲ್ಲಿ ಗಂಡಸು ಇಂಥ ಕಡೆ ಒಂದು ನಯಾ ಪೈಸೆ ಮುಟ್ಟಿದೆ ಅಂತ ಹೇಳೋನ್ ಬರ್ಲಿ, ಈಚೆ ಸಿಗದಾಕ್ಬಿಡ್ತೀನಿ. ಆದ್ರೆ ನಿಂಬಾಳೆ ಅಂತದ್ದು ಟ್ರಾನ್ಸ್ಫರ್, ಅಪಾಯಿಂಟ್ಮೆಂಟ್ಗಳು, ಆಫೀಸರ್ಗಳ ಹತ್ರ ವಸೂಲಿ. ಯಾವನ ಅವನ ಆಫೀಸರ್ ಬಂದು ನಿಂತ್ಕೊಳ್ಳಿ ಎದುರುಗಡೆ.
ದುಡ್ಡಿಲ್ವಂತೆ. ಏಯ್ ಸುಮ್ಮನಿರೋ. ದೇವೇಗೌಡರು ಪಾಪ ಯಜಮಾನರು ನಮ್ ಜೊತೆಯಲ್ಲಿದ್ರು, ನಾವು ಅವ್ರ ಜೊತೆಯಲ್ಲಿದ್ವಿ. ನಮಗೇನ್ ದುಃಖ ಅಂದ್ರೆ ಚೆನ್ನಾಗ್ ಬದುಕ್ದವ್ರಲ್ಲ, ಏನ್ ಈ ಗತಿ ಬಂತೆ ಅವ್ರಿಗೆ. ಇವ್ರು ಪ್ರಧಾನ ಮಂತ್ರಿ ಆಗಿದ್ರು, ಅವಾಗ ನಾವೇ ಇದ್ವಿ, ನಾನು ಸ್ಪೀಕರ್ ಆಗಿದ್ದೆ, ಸೀಟ್ ಜಾಸ್ತಿ ಗೆದ್ವಿ. VP Singh ಅವ್ರು ಆಗೋದಿಲ್ಲ ಅಂದ್ರು, ರಾಮಕೃಷ್ಣ ಹೆಗ್ಡೆ ಆಗೋದಿಲ್ಲ ಅಂದ್ರು, ಎಲ್ಲರೂ ಸೇರಿ ಇವ್ರಿಗೆ ಕಟ್ಟಿದ್ರು. ಇರ್ಲಿಪ್ಪ, ಒಬ್ಬ ರೈತನ ಮಗ ಕರ್ನಾಟಕದ ಪ್ರಧಾನ ಮಂತ್ರಿ ಆಗ್ತಾನಂದ್ರೆ ಅದಕ್ಕಿಂತ ಖುಷಿ ಏನಿದೆ ಅಂತ ನಾವು ಎಲ್ಲ ಪ್ರಧಾನ ಮಂತ್ರಿ ಅಂದ್ರೆ ಪ್ರಧಾನ ಮಂತ್ರಿನೇ ತಾನೆ. ಆತ್ಮ ಮಗನ್ನ ಚೀಫ್ ಮಿನಿಸ್ಟರ್, ತಂದೆ ಪ್ರಧಾನ ಮಂತ್ರಿ, ಮಗ ಮುಖ್ಯಮಂತ್ರಿ. ಸೇರಿದ ಯಾರ ಜೊತೆಗೆ? ಬಿಜೆಪಿ ಜೊತೆಗೆ. ಟೋಟಲ್ ಸೀಟ್ ಎಷ್ಟು ಕರ್ನಾಟಕದಲ್ಲಿ ಪಾರ್ಲಿಮೆಂಟ್ಗೆ? 28. 28ರಲ್ಲಿ ಇವ್ರು ತಗೊಂಡಿದ್ದೆಷ್ಟು? ಒಬ್ಬ ಪ್ರಧಾನ ಮಂತ್ರಿ, ಒಬ್ಬ ಮುಖ್ಯಮಂತ್ರಿ. 28ರಲ್ಲಿ ಕೇಳಿದ್ದು 3, ಅದರಲ್ಲಿ 2 ಯಾರಿಗೆ? ಏಯ್, ಮಗನಿಗೊಂದು ಮೊಮ್ಮಗನಿಗೊಂದು. ಹಳಿಯನಿಗೆ ಕೇಳಿದ್ರು ಅವರೇ ಇಲ್ಲ ಓವರ್ಲೋಡ್ ಆಗಿದೆ ಬಸ್, ಜಾಸ್ತಿ ಕೊಡಕ್ಕಾಗಲ್ಲ ಅಂದ್ರೆ, ಹಂಗಾದ್ರೆ ನಿಮ್ ಲೆಕ್ಕದಲ್ಲಿ ಕೊಡಿ ಅಂತ ಅಲ್ಲಿ ಕಳ್ಸಿದ್ರು. ಇವ್ರ ಹಣೆ ಬರಕ್ಕೆ ಅವ್ರ ಹತ್ರ ಹೋಗಿ ಡೊಗ್ ಸಲ ಹೊಡಿತಾ ಇರೋರು ನಮಗ್ ಬಂದು ಹೇಳೋದು, ರೈತರ ಮಕ್ಕಳು ನೀವೆಲ್ಲ JDSಗೆ ವೋಟ್ ಹಾಕ್ರಪ್ಪ. ಪಾಪ ಇದು ರಿಸರ್ವ್ಡ್ ಸೀಟು, ಒಳ್ಳೆ ಹುಡುಗ, ನಮ್ಮ ಹೆಣ್ಮಗಳು ಅವ್ರ ತಾಯಿ ಮಂಗಮ್ಮನವರು ನಮ್ಮೂರ ಹತ್ರ ನೋಡಿ, ಅವ್ರಿಗೆ ಅದೇನ್ ಸಿಟ್ಟು ನನ್ ಮೇಲೆ ಗೊತ್ತಿಲ್ಲ, ಇದಕ್ಕೂ ಬಲಿ ಕೊಡಕ್ಕೆ ನಮ್ಮ ಹೆಣ್ಮಗಳ ಮಗನ್ನೇ ತಗೊಂಡಿದ್ದಾರೆ, ಮುಗ್ಸಾಕ್ಬಿಟ್ರ ಅವ್ರನ್ನ. ಯಾರು ಅವ್ರ ನೆರಳಿಗೆ ಹೋಗಿ ಬದುಕಿ ಚೆನ್ನಾಗಾದವ್ರಿಲ್ಲ. ಬಹಳ ದೊಡ್ಡ ಮನುಷ್ಯ ಆತ ಕುಮಾರಸ್ವಾಮಿ. ಇಲ್ಲಿಗೂ ಬಂದಿದ್ರಲ್ಲ, ಬಂಗ್ವಾದಿಗೆಲ್ಲ ಬಂದಿದ್ರು, ಗೊತ್ತಿದೆಪ್ಪ ನನಗೆ. ಆತ ಹೇಳಿದ್ದ, ಕುಮಾರಸ್ವಾಮಿ ಹೇಳಿದ್ದ, ನಾನು ನನ್ನ ಸರ್ಕಾರ ಬಂದ್ರೆ ಎತ್ತಿನೊಳೆ ಆಗೋಕ್ ಬಿಡೋದಿಲ್ಲ. ಹೋಗ್ಲಿ ಬಿಡಪ್ಪ, ಬಿಡಬೇಡ. ಈ ಭಾಗದವರು ಬಂದಿದ್ರಲ್ವಾ ಎತ್ತಿನೊಳೆ ಕೆಲಸ ನೋಡೋದಕ್ಕೆ ನೀವೆಲ್ಲ? ಈ ರಾತ್ರಿ ಹೊತ್ತು ಬಂದು ಕ್ಯಾನ್ವಾಸ್ ಮಾಡಿದ್ರಲ್ಲ, ಮಾನ ಮರ್ಯಾದೆ ಇಲ್ಲವರು, ನಾಚಿಕೆ ಬಿಟ್ಟವರು, ಗಬ್ಬು ಹೇಲು ಹೇಳ್ತಿನವರು, ಇವ್ರು ಯಾರಾದ್ರೂ ಹೋಗಿ ಎತ್ತಿನೊಳೆ ಕೆಲಸ ಎಷ್ಟಾಗಿದೆ ಅಂತ ನೋಡಿದಾರ ಇವ್ರ ಜೀವಮಾನದಲ್ಲಿ?